ಸಚಿನ್ ವಿಜಯ್ ಪಂಡ್ಯರ್ಬೇಕು ಇರುವಂತ ನಮ್ಮ ಎಲ್ಲ ಪಕ್ಷದ ಎಲ್ಲ ಮುಖಂಡರು ಹಾಗೂ పత్రకర్త స్వాతంత్రంతర ఈ స్వాతంత్ర దినాచరణ గణరాజ్యోత్సవం కేవల సర్కారి కచేరి మాత్ర ఆయన ఇదే నమ్మ రాష్ట్రే దొరక స్వాతంత్రద నేను విశేష ప్రధాన మంత్రియ నరేంద్ర మోదీజీ కార్యనిర్వహిస్తు ప్రారంభవ్లి అనేక రాష్ట్రీయ హెల్ రాష్ట్రీయ నమ్మ రాష్ట్రీయ హార్వజనికే ఎల్ కూడా సంతోషద ಆಚರಣೆ ಮಾಡಬೇಕನ್ನೋದು ಉದ್ದೇಶದಿಂದಲೇ ಇವತ್ತು ನಮ್ಮ ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿಗಳು ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಈ ದೇಶದಲ್ಲಿ ಹರ್ಗಡ್ತಿರಂಗ ಅಂದರೆ ಪ್ರತಿ ಮನೆ ಮನೆಗೂ ನಮ್ಮ ತ್ರಿವರ್ಣ ಧ್ವಜವನ್ನು ಏರಿಸೋದ್ರ ಮುಖಾಂತರ ಸ್ವಾತಂತ್ರ್ಯ ದಿನಾಚರಣೆಯನ್ನು ಭಕ್ತಿ ಶ್ರದ್ಧಾಪೂರ್ವಕವಾಗಿ ಹೆಮ್ಮೆಯಿಂದ ದೇಶಾಭಿಮಾನವನ್ನು ಜನರಲ್ಲಿ ಮೂಡಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಹೊರಗಡೆ ತಿರಂಗಾ ಯೋಜನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಆ ನಿಟ್ಟಿನಲ್ಲಿ ಇವತ್ತು ವಿಶೇಷವಾಗಿ ಪತ್ರಕರ್ತರಿಗೂ ಕೂಡ ತಿರಂಗ ಧ್ವಜವನ್ನು ಪ್ರತಿಯೊಬ್ಬ ಪತ್ರಕರ್ತರಿಗೂ ಕೂಡ ತಿರಂಗಾ ಧ್ವಜವನ್ನು ಕೊಡೋದ್ರ ಮುಖಾಂತರ ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಆಚರಣೆ ಅಂತ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಜೆ ಪಿ ಅವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದ್ರಿಂದ ಇವತ್ತು ತಮ್ಮನೇ ಕಳು ತಮಗೆ ಈ ಕಾರ್ಯಕ್ರಮದ ಮುಖಾಂತರ ಪರ್ಗಟ್ ತಿರಂಗ ಯೋಜನೆ ಕಾರ್ಯಕ್ರಮದ ಅಂಗವಾಗಿ ತಮಗೆ ತ್ರಿವರ್ಣ ಧ್ವಜಗಳನ್ನು ಕೊಡ್ತಕ್ಕಂಥ ಕೆಲಸವನ್ನ ಇವತ್ತು ಪ್ರತಿಯೊಬ್ಬ ಪತ್ರಕರ್ತರಿಗೂ ಕೂಡ ಯಾಕಂದ್ರೆ ಎಲ್ಲ ಪತ್ರಕರ್ತರು ಕಾರ್ಯಕರ್ತರು ಎಲ್ಲರೂ ಕೂಡ ಹೆಮ್ಮೆಯಿಂದ ಆಚರಣೆ ಮಾಡಬೇಕಾಗಿದೆ ಏನಂದ್ರೆ ಹರ್ಘ ತಿರಂಗಾ ಧ್ವಜವನ್ನ ತಾವು ಪತ್ರಕರ್ತರು ತಮ್ಮ ಮನೆಯ ಮೇಲೆ ಆಗಸ್ಟ್ ಹದಿನೈದರಂದು ಈ ಒಂದು ಧ್ವಜವನ್ನು ಏರಿಸೋದ್ರ ಮುಖಾಂತರ ರಾಷ್ಟ್ರಭಕ್ತಿಯನ್ನು ರಾಷ್ಟ್ರ ಪ್ರೇಮವನ್ನು ಈ ಸಾರ್ವಜನಿಕವಾಗಿ ನಾವು ಸಾಗಬೇಕಾಗಿರತಕ್ಕಂಥದ್ದು ಮತ್ತು ಹೆಮ್ಮೆ ಪಡುವಂಥದ್ದು ವಿಶೇಷವಾಗಿ ಮೊನ್ನೆ ನಡೆದಂಥ ಏನು ಆಪರೇಷನ್ ಸಿಂಧು ఆపరేషన్స్ ఇందు అత్యంత యశస్వి ఆగి ఆమూ కూడా సైనికే నేను గౌరవ సూచిదర జే అభినంద ಆಪರೇಷನ್ ಸಿಂಧೂರು ಅತ್ಯಂತ ಯಶಸ್ವಿಯಾಗಿ ನಡೆದಂತ ಆಚರಣೆ ಅಂತೇಳಿ ಕಾರ್ಯಾಚರಣೆ ಅಂತೇಳಿ ನಾನು ಇವತ್ತು ಹೇಳಿ ಬಯಸ್ತೇನೆ ಇದಕ್ಕೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಯಾವ ಪುಲ್ವಾ ಪುಲ್ವಾಮಾ ಘಟನೆಯಾದ ತಕ್ಷಣವೇ ಇಡೀ ವಿಶ್ವಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದ್ದರು ಯಾರು ಎಲ್ಲೇ ಇರಲಿ ಭಯೋತ್ಪಾದಕರು ಆ ಎಲ್ಲ ಭಯೋತ್ಪಾದಕರನ್ನ ಚುನ್ ಚುಂಕಿ ಮಾರೇನೆ ಅಂತ ಒಂದು ಸಂದೇಶವನ್ನು ಕೊಟ್ಟ ಸ ನಂತರ ಅವರು ಪ್ರತಿದಿನ ಕೂಡ ಈ ಯುದ್ಧ ನೀತಿಯನ್ನ ರಣನೀತಿಯನ್ನ ಯಾವ ರೀತಿ ನೀವು ಮಾಡ್ತೀರಿ ಮಾಡಬೇಕು ಅನ್ನೋ ಒಂದು ವಿಚಾರಗಳನ್ನು ಅನೇಕ ಸಭೆಗಳನ್ನು ಸಂಬಂಧಪಟ್ಟಂತ ಎಲ್ಲ ರಕ್ಷಣಾ ಇಲಾಖೆಯ ಮಂತ್ರಿಗಳಿರ್ಬೋದು ನಮ್ಮ ರಕ್ಷಣಾ ಇಲಾಖೆಯ ಎಲ್ಲ ಪ್ರಮುಖರ ಅಧಿಕಾರಿಗಳ ಜೊತೆಯಲ್ಲಿ ಅನೇಕ ಸಭೆಗಳನ್ನು ಮಾಡಿ ಇಡೀ ವಿಶ್ವಕ್ಕೆ ಒಂದು ಅತ್ಯಂತ ಮಹತ್ವದ ಸಂದೇಶವನ್ನು ಕೊಟ್ಟಿದ್ದಾರೆ ಯಾವ ಉಗ್ರಗಾಮಿಗಳು ಭಯೋತ್ಪಾದಕರು అవర జాతి హివు కేల్కొండు ಅವರಿಗೆ అంతి కల్కొండుతూ ఆ వారు నిట్టిన భాళ అత్యంత ఆలోచన పూర్వకాలీ మాన్య ప్రధానమంత్రి ಯುದ್ಧ ನೀತಿಯನ್ನು ಯುದ್ಧ ನೀತಿ ಅವ್ರ ಮೇಲೆ ಏನು ಪಾಕಿಸ್ತಾನದ ಮೇಲೆ ಏನು ಅಟ್ಯಾಕ್ ಮಾಡಬೇಕಾಗಿತ್ತು ಅವ್ರು ಒಂದ ಮಂತ್ ಹೇಳಿದ್ರು ನಮ್ಗೆ ಯಾರು ನೋಡಿದಾರೋ ಅವ್ರು ಹೇಳಿ ಅದರ ಮೊದಲನೇ ಹಂತವಾಗಿ ಯಾವ ಸಾರ್ವಜನಿಕರಿಗೂ ಕೂಡ ತೊಂದರೆ ಆಗಿದೆ ರೀತಿಯಲ್ಲಿ ಪಾಕಿಸ್ತಾನದ ನೆಲದ ದೇಶದ ಒಳಗಡೆನೇ ನುಗ್ಗಿ ರಾತ್ರೋರಾತ್ರಿ ಕೇವಲ ಇಪ್ಪತ್ತೈದು ನಿಮಿಷಗಳಲ್ಲಿ ಸುಮಾರು ಎಂಟು ಭಯೋತ್ಪಾದಕ ಕೇಂದ್ರಗಳನ್ನು ದೋಷ ಮಾಡಿ ಅಲ್ಲಿರ್ತಕ್ಕಂಥ ಭಯೋತ್ಪಾದಕರನ್ನು ನಾಶ ಮಾಡಿರ್ತಕ್ಕಂಥದ್ದು ಇದು ನಮ್ಮ ಕೆಚ್ಚದೆಯ ಭಾರತೀಯ ಸೈನಿಕರ ಒಂದು ಶೌರ್ಯದ ಕಾರ್ಯ ಅಂತೂ ಕೂಡ ನಾವು ಇವತ್ತು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕಾಗಿದೆ ತದನಂತರ ಯಾವ ಪಾಕಿಸ್ತಾನ ಭಾರತ ದೇಶದಲ್ಲಿ ಯುದ್ಧವನ್ನು ಮಾಡಬೇಕು ಹೇಳಿ ಅನೇಕ ಮಿಸೈಲ್ಗಳನ್ನು ರಾಕೆಟ್ಗಳನ್ನು ದ್ರೋಣಗಳನ್ನು ಭಾರತ ದೇಶದ ಕಡೆ ಬಿಟ್ಟಾಗ ಅದನ್ನು ಅದಕ್ಕೆ ತಕ್ಕ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಸೇನಾಪಡೆ ಮಾಡಿರ್ತಕ್ಕಂಥದ್ದು ಒಂದೇ ಒಂದು ದ್ರೋಣ ಕೂಡ ನಮ್ಮ ಭಾರತೀಯ ನೆಲದಲ್ಲಿ ಬರದ ಬರದೇ ಇರುವ ರೀತಿಯಲ್ಲಿ ತಡೆ ಇಳಿದಿರತಕ್ಕಂಥದ್ದು ಕೂಡ ಇವತ್ತು ಇಡೀ ವಿಶ್ವವೇ ಭಾರತದ ಕಡೆ ತಿರುಗಿ ನೋಡುವಂಥ ಒಂದು ಕಾಲ ಇವತ್ತು ಬಂದಿದೆ ಅಂಥೇಳಿ ಅದಕ್ಕೆ ಕಾರಣಗೊತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜಿ ಅವರು ಆದ್ದರಿಂದ ಅವರು ತಕ್ಷಣವೇ ನಮ್ಮ ದೇಶದ ಮೇಲೆ ಅಟ್ಯಾಕ್ ಆಗ್ತಕ್ಕಂಥ ಎಲ್ಲ ವಿಮಾನಗಳಿರ್ಬೋದು ಮಿಸೈಲ್ಗಳಿರ್ಬೋದು ಮದ್ದುಗುಂಡುಗಳಿರ್ಬೋದು ಅಥವಾ ದ್ರೋಣಗಳಿರ್ಬೋದು ಅವೆಲ್ಲವನ್ನೂ ಕೂಡ ಯಶಸ್ವಿಯಾಗಿ ತಡೆದು ಆ ದೇಶದ ಏರ್ ಬೇಸ್ಗಳ ಮೇಲೆ ಹನ್ನೊಂದು ಬೇಸ್ಗಳ ಮೇಲೆ ತಕ್ಷಣವೇ ಅಟ್ಯಾಕ್ ಮಾಡಿ ಪಾಕಿಸ್ತಾನವನ್ನು ಯುದ್ಧ ಸಾಕು ಇಲ್ಲಿಗೆ ನಿಲ್ಲಿಸಿ ಅಂತೇಳಿ ಶರಣಾಗತಿ ಮಾಡಿರ್ತಕ್ಕಂಥದ್ದು ದೇಶ ಇವತ್ತು ಭಾರತ ಇಡೀ ವಿಶ್ವದಲ್ಲಿ ತನ್ನ ಯುದ್ಧ ನೀತಿಯನ್ನು ಜಗತ್ತಿಗೆ ತೋರಿಸಿಕೊಟ್ಟಿದೆ ಅಂದರೆ ನಾವು ನಮ್ಗೆ ಯಾರು ಹೊಡೆದಿರ್ತಾರೋ ಅವ್ರನ್ನ ಮಾತು ಹೊಡಿತೀವಿ ಅನ್ನೋ ಒಂದು ಸಂದೇಶ ಕೊಟ್ಟಿದ್ದಾರೆ ಭಯೋತ್ಪಾದಕರು ಯಾರು ಹೊಡೆದಿದ್ರು ಅವ್ರನ್ನೂ ಸಹ ನಾಶ ಮಾಡಿದೀವಿ ಯಾವ ಸೈನಿಕರು ನಮ್ಮ ನೋಡಿಕೊಂಡು ಅವರ ಏರ್ಬೇಸ್ಗಳನ್ನು ನಾಶ ಮಾಡಿದ್ವಿ ಅನ್ನೋ ಒಂದು ಸಂದೇಶ ಕೊಟ್ಟಿದ್ದಾರೆ ಸಾರ್ವಜನಿಕರಿಗೆ ಯಾರಿಗೂ ಕೂಡ ತೊಂದರೆ ಮಾಡಿಲ್ಲ ಇದರಲ್ಲಿ ಅತ್ಯಂತ ಮಹತ್ವವಾದ ರಣನೀತಿ ಏನಂದರೆ ಸಾರ್ವಜನಿಕರಿಗೆ ತೊಂದರೆ ಆಗೋದೇ ರೀತಿಯಲ್ಲಿ ನಮ್ಮ ವೈರಿ ದೇಶ ಇರಬಹುದು ಆದರೆ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಇವತ್ತು ಯುದ್ಧವನ್ನು ಯಶಸ್ವಿಗೊಳಿಸಿದ್ದಾರೆ ಅವರಿಗೆ ಅಭಿನಂದನೆಗಳನ್ನು ಮೊದಲನೆಯದಾಗಿ ನಮ್ಮ ಸೈನಿಕರಿಗೆ ಹಾಗೂ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಿಗೆ ನಾವು ಸಲ್ಲಿಸಬೇಕಾಗುತ್ತೆ ಹಾಗೆಯೇ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ನಾವೆಲ್ಲರೂ ಹೆಮ್ಮೆಯಿಂದ ಪ್ರತಿಯೊಬ್ಬರು ಮನೆ ಮನೆಗೆ ನಮ್ಮ ಮನೆಯ ಮನೆ ಮೇಲುಗಡೆ ಭಾರತ ದೇಶ ಸ್ವಾತಂತ್ರ್ಯ ಒಂದು ಸಂಕೇತವಾಗಿ ನಾವೆಲ್ಲರೂ ಸಂಭ್ರಮದಿಂದ ಸಡಗರದಿಂದ ಯಾಕಂದ್ರೆ ಸರ್ಕಾರಿ ಕಚೇರಿಗಳಿಗೆ ಅಷ್ಟೇ ಸೀಮಿತ ಆಗಿಬಿಟ್ಟು ನಮಗೆ ಏನು ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವ ಆವತ್ತೇ ಶಾಲೆಯಲ್ಲಿ ಮಾಡಬೇಕು ಸರ್ಕಾರಿ ಕಚೇರಿಗಳಲ್ಲಿ ಅನ್ನೋದು ನಷ್ಟ ಆಗಿತ್ತು ಇವತ್ತು ಇಡೀ ದೇಶದ ಎಲ್ಲ ಮೆರಮಿನಗಳಲ್ಲಿ ಇದನ್ನು ಆಚರಣೆ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಮನಸ್ಸನ್ನು ಮಾಡಿದ್ದಾರೆ ಅವರು ಇಡೀ ದೇಶದಲ್ಲಿ ಹೆಮ್ಮೆಯಿಂದ ನಾವೆಲ್ಲರೂ ಆಚರಿಸೋಣ ಇದು ನಮ್ಮ ರಾಷ್ಟ್ರೀಯ ಹಬ್ಬ ಇದು ನಮ್ಮ ಹೆಮ್ಮೆಯ ಹಬ್ಬ ಅಂತ ಹೇಳಿ ಕೂಡ ಈ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಮ್ಮೆಲ್ಲ ಪತ್ರಕರ್ತರಿಗೆ ಇವತ್ತು ನಾವು ನಿಮಗೆ ಪ್ರತಿಯೊಬ್ಬರಿಗೂ ಧ್ವಜವನ್ನು ವಿತರಣೆ ಮಾಡ್ತೇವೆ ದಯವಿಟ್ಟು ತಾವೆಲ್ಲರೂ ತಮ್ಮ ಮನೆ ಮೇಲೆ ಸ್ವಾತಂತ್ರ್ಯದ ಸಂಕೇತವಾಗಿರ್ತಕ್ಕಂಥ ನಮ್ಮ ಭಾರತ ದೇಶದ ಹೆಮ್ಮೆಯ ಧ್ವಜವಾಗಿರ್ತಕ್ಕಂಥ ಈ ತ್ರಿವರ್ಣ ಧ್ವಜವನ್ನು ತಾವು ತಮ್ಮ ಮನೆಯ ಮೇಲ್ಗಡೆ ಹಾರಿಸಬೇಕು ಸಂಭ್ರಮಿಸಬೇಕು ಅನ್ನೋ ಒಂದು ವಿನಂತಿಯನ್ನು ಈ ಮುಖಾಂತರ ಮಾಡಿ ತಮ್ಮೆಲ್ಲರಿಗೆ ಇವನ್ನ ವಿತರಣೆ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ ಜಾಹೀದಿ ಸಾರ್ವಜನಿಕರಿಗೂ ಕೂಡ ತಮ್ಮ ಮಾಧ್ಯಮದ ಮುಖಾಂತರ ಸಾರ್ವಜನಿಕರಿಗೂ ಕೂಡ ಇದರ ಒಂದು ಮಹತ್ವದ ಬಗ್ಗೆ ಜನರಿಗೆ ತಿಳುವಳಿಕೆ ಕೊಡೋದ್ರ ಮುಖಾಂತರ ಪ್ರತಿಯೊಬ್ಬರ ಮನೆಯ ಮೇಲೆ ಅವರಿಗೆ ಧ್ವಜವನ್ನು ಏರಿಸಲಿಕ್ಕೆ ಒಂದು ಮಾರ್ಗದರ್ಶನವನ್ನು ಮತ್ತು ಅವರಿಗೆ ಪ್ರಚೋದನೆಯನ್ನು ಕೊಡಬೇಕು ಅವರಿಗೆ ತಿಳುವಳಿಕೆ ಕೊಡಬೇಕು ಅನ್ನೋ ಒಂದು ವಿನಂತಿಯನ್ನು ಕೂಡ ತಮ್ಮ ಮೂಲಕ ನಾವು ಇಚ್ಛೆ ಇಚ್ಛೆಪಡ್ತೀವಿ ಧನ್ಯವಾದ